ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. 2 ತಿಂಗಳ ಹಿಂದೆ ಮಾಡಿರುವಂತಹ ಒಂದು ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಳಗ್ಗಿನ ತಿಂಡಿಗೆ ಅಂತ ಇಡ್ಲಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕಪ್ಪು ಮತ್ತು ಸ್ವಲ್ಪ ತಟ್ಟೆ ಇಡ್ಲಿ ಒಟ್ಟಿಗೆ ಸೇರಿಸಿ ಒಮ್ಮೆಲೆ ಬೇಯೋದಕ್ಕೆ ಇಟ್ಕೊಳ್ತೇನೆ. ಅನ್ನ ಬೇಯಿಸಿ, ಅಂದರೆ ಸ್ವಲ್ಪ ಕುದಿಸಿ ಹಾಟ್ ಬಾಕ್ಸಲ್ಲಿ ಇಟ್ಟಿದ್ದೇನೆ. ಅದಾದ ನಂತರ ಇಲ್ಲಿ ಇಡ್ಲಿ ಬೇಯೋದಕ್ಕೆ ಅಂತ ಇಟ್ಕೊಂಡಿರುವಂಥದ್ದು. ಇಷ್ಟು ಬೇಯಿಸಿದರೆ ನಮಗೆ ಒಂದು ಹೊತ್ತಿಗೆ ಮತ್ತು ನನ್ನ ಮಗನಿಗೆ ಟಿಫಿನ್ಗೆ ಸಾಕಾಗ್ತದೆ ಅಂತ. ಇಲ್ಲಿ ಅದಕ್ಕೆ ಅಂತ ಒಂದು ಬೇಳೆ ಸಾರು, ಬೇಳೆಗೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂದು ಸಾರು ಮಾಡಿದ್ದೆ. ಸಾಫ್ಟಾಗಿ ಬಂದಿತ್ತು ಇಡ್ಲಿ. ತಿಂಡಿ ತಿಂದಿದ್ದು ಆಯಿತು ಬೆಳಿಗ್ಗೆದ್ದು. ಇಲ್ಲಿ ನನ್ನ ಪಯಣ ಹೊರಟಿರುವಂಥದ್ದು ಫಾರ್ಮಿನ ಕಡೆಗೆ ಅಂತ ಅಂದ್ಕೊಳ್ಬೇಡಿ, ನಾನು ದೇವರ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೇನೆ. ಅಂದರೆ ನಾನು ಮದುವೆಗಿಂತ ಮುಂಚೆ ಹೆಚ್ಚಾಗಿ ದರ್ಶನ ಮಾಡ್ತಾ ಇದ್ದಂತಹ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೇನೆ. ಅಲ್ಲಿಗೆ ನನ್ನ ಅಪ್ಪ ಅಮ್ಮ ಕೂಡ ಬಂದಿದ್ದರು. 2 ವರ್ಷಗಳೇ ಆಗೋಗಿತ್ತು ನಾನು ದೇವರ ದರ್ಶನ ಮಾಡದೆ. ಹಾಗಾಗಿ ಈ ಬಾರಿ ಹೋಗಲೇಬೇಕು ಅಂತ ಹೊರಟಿದ್ದೆ. ಇಲ್ಲಿ ಹೆಚ್ಚೇನು ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಅಪ್ಪ ಅಮ್ಮ ಕೂಡ ಬಂದಿದ್ದರು. ನಾವು ಸ್ವಲ್ಪ ಅಮ್ಮನಿಗೆ ಪರ್ಚೇಸ್ ಮಾಡಲಿಕ್ಕಿತ್ತು, ಅಲ್ಲಿಗೆಲ್ಲ ಹೋಗಿ ನಾನು ನನ್ನ ಮನೆಗೆ ವಾಪಸ್ಸಾದೆ. ಇದು ಇಲ್ಲಿ ನಾನು ಮಾಡಿರುವಂತಹ ಒಂದು ಆರಿ ವರ್ಕ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಚಿಕ್ಕಪ್ಪನ ಮಗಳ ಮದುವೆ ಟೈಮಲ್ಲಿ ತೆಗೆದಿರುವಂತಹ ಬ್ಲೌಸ್ಗೆ ನಾನೇ ಆರಿ ವರ್ಕ್ ಮಾಡಿರುವಂಥದ್ದು. ಸಿಂಪಲ್ಲಾಗಿ ಮಾಡಿದ್ದು. ಮಧ್ಯಾಹ್ನ ಮೇಲೆ ಕೂತ್ಕೊಂಡಿದ್ದೇನೆ ಇಲ್ಲಿ ಆರಿ ವರ್ಕ್ ಮಾಡೋದಕ್ಕೆ ಅಂತ. ಬ್ಯಾಕ್ ಸೈಡೆಲ್ಲ ಮಾಡಿದ್ದಾಯಿತು, ಈಗ ಫ್ರಂಟ್ ಸೈಡಿಗೆ ಅಂತ. ಅದು ವಿಡಿಯೋ ಮಾಡಿದ್ದೆ, ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ, ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಯಾವ ರೀತಿ ಆ ಆರಿ ವರ್ಕ್ನ ಮಾಡಿದೆ ಅಂತ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇಲ್ಲಿ ಮಾಮೂಲಿ ಸೂಜಿಯಲ್ಲಿ ನಾನು ನಾಟ್ ಹಾಕಿಬಿಟ್ಟು ಒಂದು ಹೂವಿನ ಥರ ಮಾಡ್ತಾ ಇರುವಂಥದ್ದು. ಸಿಂಪಲ್ ವರ್ಕ್ ಅಂತ ಹೇಳ್ಬೋದು. ಹಾಗೆ ಸಿಂಪಲ್ ಆಗಿ ಮಾಡಲಿಕ್ಕೆ ಹೋಗಿ ಬೇಗ ಆಯಿತು. ಇನ್ನೂ ದಿನ ಕೂಡ ಇರಲಿಲ್ಲ, ಹಾಗಾಗಿ ನಾನು ಈ ರೀತಿ ಮಾಡಿರುವಂಥದ್ದು. ಈಗ ನನ್ನ ಮಗ ಕಾಲೇಜ್ ಬಿಟ್ಟು ಬರ್ತಾ ಇದ್ದಾನೆ ಸಂಜೆ ಹೊತ್ತಲ್ಲಿ. ಅವನಿಗೆ ಗೊತ್ತಿರಲಿಲ್ಲ ಇಲ್ಲಿ ವಿಡಿಯೋ ಆಗ್ತಾ ಇದೆ ಅಂತ. ಅದನ್ನು ನೋಡಿ ಆಗ್ತಾ ಬಂತು. ಫ್ರಂಟ್ ಸೈಡಿದ್ದು ಕೂಡ ಬ್ಯಾಕ್ ಸೈಡಿದ್ದು ಕೂಡ ಆಯಿತು. ಇನ್ನು ಇದಾದ ನಂತರ ಸೀರೆಗೆ ಕುಚ್ಚು ಹಾಕೋದಿತ್ತು. ಸೀರೆಗೆ ಸ್ವಲ್ಪ ಕುಚ್ಚು ಕೂಡ ಹಾಕಿದೆ. ಇದು ಮದುವೆ ಟೈಮಲ್ಲಿ ತೆಗೆದುಕೊಟ್ಟಿರುವಂತಹ ಸೀರೆ. ಇನ್ನು ಅವತ್ತಿನ ದಿವಸಕ್ಕೆ ಅಷ್ಟೇ ನಾನು ಮಾಡಿರುವಂಥದ್ದು. ಇನ್ನು ನೆಕ್ಸ್ಟ್ ಡೇ ಪುನಃ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇಲ್ಲಿ ಸೀರೆಗೆ ನೋಡಿ ಮುಂದಿನ ದಿವಸ ಇಷ್ಟು ಕುಚ್ಚು ಹಾಕಿಟ್ಟಿದ್ದೆ. ಕುಚ್ಚು ಅಂದರೆ ಕಂಬ ಥರ ಹಾಕಿಟ್ಟಿರುವಂಥದ್ದು.
ಇನ್ನು ಸೀರೆ ಕಲ್ಲರಿನ ಬೀಡ್ಸ್ ಹಾಕಿಬಿಟ್ಟು ಒಳ್ಳೆ ಚಂದ ಇತ್ತಾಯ್ತು ಆ ಬೀಡ್ಸು, ತುಂಬ ಇಷ್ಟ ಆಯಿತು ನನಗೆ. ಆ ಬೀಡ್ಸ್ ಹಾಕಿಬಿಟ್ಟು ಕಂಬ ಹಾಕಿಬಿಟ್ಟು ಅದಕ್ಕೆ ಕುಚ್ಚು ಹಾಕೋಣ ಅಂತ. ಇಲ್ಲಿ ನಾನು ಕುಚ್ಚು ಇದು ಕಂಬ ಹಾಕೋದಕ್ಕೆ ಯಾವ ರೀತಿಲಿ ನಾನು ನೂಲು ಸುತ್ಕೊಳ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಸುತ್ತಕೊಂಡ್ರೆ ನನಗೆ ಬೇಗ ಆಗೋಗ್ತದೆ ಅಂತ. ಇನ್ನು ಕಂಬ ಹಾಕೋದಕ್ಕೆ ನೂಲು ಜಾಸ್ತಿ ಬೇಕಾಗ್ತದೆ, ಅಂದರೆ ಆರೆಳೆ ದಾರ ಮಾಡಿಬಿಟ್ಟು ಕಂಬ ಹಾಕುವಂಥದ್ದು ನಾನು. ಅದಕ್ಕೋಸ್ಕರ ಈ ರೀತಿ ನನಗೆ 2 ಬಾರಿ ಈ ರೀತಿ ಸುತ್ತಕೊಂಡ್ರೆ ಸಾಕಾಗ್ತದೆ. 6 ಸುತ್ತು ಸುತ್ತಕೊಂಡು 2 ಬಾರಿ ಮಾಡಿಕೊಂಡ್ರೆ ನನಗೆ ಒಂದು ಸೀರೆಗೆ ಸಾಕಾಗ್ತದೆ. ಹಾಗಾಗಿ ಬೇಗ ಆಗೋಗ್ತದೆ ಅಂತೇಳಿ ಈ ರೀತಿ ಮಾಡಿರುವಂಥದ್ದು ನಾನು. ನಾನು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಮಾಡೋದ್ರಿಂದಾಗಿ ಇಂಥದ್ದೆಲ್ಲ ಬೇಗ ಬೇಗ ತಲೆಗೆ ಹೊಳಿತದೆ ನನಗೆ. ಸ್ವಲ್ಪ ನೀಟ್ನೆಸ್ ಕಮ್ಮಿ ಅಂತ ಹೇಳ್ಬೋದು, ಆದರೆ ಕೆಲಸ ಕಂಪ್ಲೀಟ್ ಮಾಡ್ತೇನೆ ಅಂತ ಹೇಳ್ಬೋದು. ಯಾವ ಕೆಲಸನೂ ಅಷ್ಟೇ ನೀಟ್ನೆಸ್ ಇಲ್ಲ ಅಂತ ನಾನು ನನ್ನ ಬಗ್ಗೆ ಹೇಳ್ಬೋದು. ಇನ್ನು ಆಯ್ತು ಇಲ್ಲಿ ಸುತ್ತಿದ್ದು. ಇನ್ನು ಅದನ್ನು ನಾನು ಯಾವುದಕ್ಕೆ ಸುತ್ತುತ್ತಾ ಕಟ್ ಮಾಡಿಬಿಟ್ಟು ಗೋಲ್ಡನ್ ದಾರದ್ದು ಇದಿರುತ್ತಲ್ಲ ರೀಲ್ ಥರ, ಅದಕ್ಕೆ ಸುತ್ಕೊಳ್ತಾ ಇದ್ದೇನೆ. ಈ ರೀತಿ ಸುತ್ತಕೊಂಡು ಅದಕ್ಕೆ ಒಂದು ಪ್ಲಾಸ್ಟರ್ ಹಾಕಿಟ್ಬಿಟ್ರೆ ಮಿಕ್ಕಿರೋದನ್ನು ಬೇರೆ ಯಾವುದಕ್ಕಾದ್ರೂ ನಾವು ಉಪಯೋಗ ಮಾಡಿಕೊಳ್ಬೋದು. ಮಿಕ್ಕುವುದಿಲ್ಲ. ಒಂದು ಇದು ತಗೊಂಡ್ರೆ ನಮಗೆ ಒಂದು ಸೀರೆಗೆ ಸಾಕಾಗ್ತದೆ. ಒಂದು ನೂಲಿದ್ದು ಉಂಡೆ ತಗೊಂಡ್ರೆ ಒಂದು ಸೀರೆಗೆ ಸಾಕಾಗ್ತದೆ. ಇಲ್ಲಿ ಸುತ್ತಿದ್ದಾಯಿತು. ಇನ್ನು ನಾನು ಈ ಮದುವೆ ಟೈಮಲ್ಲೆಲ್ಲ ನಮ್ಮ ಕಡೆ ಎಲ್ಲ ಬಿಳಿದು ದಾರ ಸುತ್ತಾರಲ್ಲ, ಹಾಗೆ ಮದುವೆ ಮಾಡ್ತಾರಲ್ಲ, ಹಾಗೆ ನಾನಿಲ್ಲಿ ಕಂಬಕ್ಕೆ ಮದುವೆ ಮಾಡಿದಾಗೆ ಆಯಿತು. ದಾರ ಸುತ್ತಬಿಟ್ಟು ಹುಡುಗ ಮತ್ತು ಹುಡುಗಿಗೆ ದಾರ ಸುತ್ತಬಿಟ್ಟು ದಾರೆ ಸಮಯದಲ್ಲಿ ಈ ರೀತಿ ಮಾಡ್ತಾರೆ. ಆ ರೀತಿ ನಾನಿಲ್ಲಿ ಕಂಬಕ್ಕೆ ಮದುವೆ ಮಾಡಿದಾಗೆ ಆಯಿತು. ತುಂಬ ಬಾರಿ ಈ ರೀತಿ ಮದುವೆ ಮಾಡಿದ್ದೇನೆ ಅಂತ ಹೇಳ್ಬೋದು ಈ ಕಂಬಗಳಿಗೆ. ಹೊಸ ಹೊಸ ಸೀರೆಗಳು ಬಂದಾಗ ಈ ರೀತಿ ವರ್ಕ್ ಇದು ಮಾಡ್ತೇವಲ್ಲ.
ಸುತ್ತಿಟ್ಕೊಂಡ್ರೆ ಇದು ಕೂಡ ಅಷ್ಟೇ ಗೋಲ್ಡನ್ ದಾರದ್ದು ಇದು ನೋಡಿ, ಇದನ್ನೆಲ್ಲ ಇಟ್ಕೊಂಡ್ರೆ ನಮ್ಗೆ ಈ ಥರ ಯೂಸ್ ಆಗ್ತದೆ. ಗೋಲ್ಡನ್ ಕಲರ್ ಥ್ರೆಡ್ ಇರ್ತದಲ್ಲ ಅದರದ್ದಿದು, ಅದು ಖಾಲಿಯಾಗಿತ್ತು, ಅದರಲ್ಲಿ ಈ ರೀತಿ ಸುತ್ತಿಟ್ಕೊಂಡಿದ್ದೇನೆ. ನನಗೆ ಬೇಕಾದಾಗ ಯೂಸ್ ಮಾಡ್ಕೊಳ್ಬೋದು ಅಂತ, ನನಗೆ ಯೂಸ್ ಆಗ್ತದೆ. ಹಾಗೆ ಸರಿ, ಈಗ ಕುಚ್ಚು ಹಾಕುವ, ಸ್ವಲ್ಪ ಬಾಕಿ ಇರುವುದನ್ನು ಕಂಪ್ಲೀಟ್ ಮಾಡುವ.
ಇಲ್ಲೂ ಅಷ್ಟೇ ವಿಡಿಯೋ ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಕಂಬ ಹಾಕೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ತುಂಬಾ ಸುಲಭ. ಚೈನ್ ಥರ ಹಾಕಿಬಿಟ್ಟು ಒಂದು ಚೈನ್ ಮತ್ತು ಒಂದು ಕಂಬ, ಒಂದು ಚೈನ್ ಒಂದು ಕಂಬ ಹಾಕಿಬಿಟ್ಟು ಮಾಡಿರುವಂಥದ್ದು. ಮತ್ತು ಒಂದು ಬೀಡ್ಸ್ ಇಟ್ಬಿಟ್ಟು ಪುನಃ ಒಂದು ಚೈನ್ ಹಾಕ್ಬಿಟ್ಟು ಮತ್ತು ಕಂಬ ಹಾಕಿರುವಂಥದ್ದು. ತುಂಬ ಸುಲಭದ ವರ್ಕ್ ಅಂತ ಹೇಳ್ಬೋದು. ಒಂದು ಮುಕ್ಕಾಲು ಗಂಟೆ ಒಳಗಡೆ ಒಂದು ಸೀರೆಗೆ ಪೂರ್ತಿ ಈ ರೀತಿ ಕಂಬ ಹಾಕ್ಬಿಟ್ಟು ಬೀಡ್ ಹಾಕ್ಬಿಟ್ಟು ಮಾಡ್ಬೋದು. ನಾವು ಮಾಡ್ತಾ ಮಾಡ್ತಾ ತುಂಬ ಫಾಸ್ಟಾಗಿ ಮಾಡಲಿಕ್ಕಾಗ್ತದೆ. ಯಾವತ್ತೋ ಒಮ್ಮೆ ಮಾಡಿದರೆ ಅಷ್ಟು ಫಾಸ್ಟಾಗಿ ಈ ವರ್ಕ್ನ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಸುಲಭ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಹಾಕ್ತಾ ಬಂತು.
ಇದರಲ್ಲೂ ಬೇರೆ ಬೇರೆ ಥರ ಕುಚ್ಚು ಹಾಕ್ತಾರೆ. ನನಗೆ ಸುಲಭ ಆಗೋದು ಇದೆ. ಈ ಥರ ಒಂದು ನಾಲ್ಕೈದು ಸೀರೆಗೆ ನಾನು ಕುಚ್ಚು ಹಾಕಿದ್ದೇನೆ ಈ ರೀತಿಯಲ್ಲಿ. ಇನ್ನು ಕಂಬ ಹಾಕಿಬಿಟ್ಟು ಕುಚ್ಚು ಹಾಕಿದರೆ ಸೀರೆಯ ಕುಚ್ಚಿನ ವರ್ಕ್ ಕೂಡ ಕಂಪ್ಲೀಟ್ ಆಗ್ತದೆ. ಲಾಸ್ಟ್ ಆಗ್ತಾ ಬಂತು ಕಂಬ ಹಾಕೋದು. ಇನ್ನು ಕುಚ್ಚು ಹಾಕೋದಕ್ಕೆ ನಾನು ನೂಲನ್ನು ಚಾಪೆಗೆ ಸುತ್ತಿಕೊಳ್ತೇನೆ. ಅದು ಅಷ್ಟೇ, 2 ಬಾರಿ ಸುತ್ತಿದರೆ ಒಂದು ಸೀರೆಗೆ ಸಾಕಾಗ್ತದೆ. 60ರಿಂದ 70 ಎಳೆಯಷ್ಟು ಸುತ್ತುತ್ತೇನೆ ಅಂತ ಸುತ್ತುತ್ತೇನೆ, 70 ಎಳೆಯಷ್ಟು. ಕೆಲವರು ಜಾಸ್ತಿ ಕೂಡ ಸುತ್ತುತ್ತಾರೆ. ಆಗ 120 ಆಗ್ತದೆ ಇದು 60ರಷ್ಟು ಸುತ್ತಿದರೆ. ಸ್ವಲ್ಪ ಕುಚ್ಚು ದಪ್ಪಗಾಗೆ ಬರ್ತದೆ. ಇನ್ನು 40ರಿಂದ 50ರಷ್ಟು ಸುತ್ತಿದರೆ ಬೇಬಿ ಕುಚ್ಚು ಥರ ಆಗೋಗ್ತದೆ. ಹಾಗಾಗಿ ಒಂದು 60ರಷ್ಟು ಸುತ್ತಿಕೊಳ್ತೇನೆ ನಾನು. ಚಾಪೆಗೆ ಒಂದು 2 ಬಾರಿ ಸುತ್ತಿದರೆ ಸಾಕಾಗ್ತದೆ. ಮಾಮೂಲಿ ಎಲ್ಲರೂ ಪ್ಯಾಡಿಗೆ ಇಲ್ಲ ಅಂದರೆ ಬುಕ್ಕಿಗೆಲ್ಲ ಸುತ್ತಿಕೊಂಡು ಮಾಡ್ತಾರೆ. ಇಲ್ಲಿ ವರ್ಕ್ ಆಯಿತು ನಂದು. ಇದಕ್ಕೆ ಕುಚ್ಚು ಹಾಕಿಕೊಂಡ್ರೆ ಸೀರೆ ಕುಚ್ಚು ಕೆಲಸ ಕೂಡ ಕಂಪ್ಲೀಟ್ ಆಗ್ತದೆ. ಇನ್ನು ಸೀರೆದ್ದು ನೂಲು ತೆಗೆದು ಬಿಟ್ಟು ಅದು ಕೂಡ ಸುಲಭನೇ ಕುಚ್ಚು ಹಾಕುವಂಥದ್ದು. ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸ್ತದೆ ಅಂತ ಹೇಳ್ಬೋದು ಅದಕ್ಕೆ ಸೀರೆದು ನೂಲು ತೆಗಿಲಿಕ್ಕೆಲ್ಲ. ನೋಡಿ, ಕಂಬ ಹಾಕಿಬಿಟ್ಟು ಈ ರೀತಿ ಕಾಣಿಸ್ತದೆ. ಈಗ ಕುಚ್ಚು ಹಾಕೋದಕ್ಕೆ ಅಂತ ರೆಡಿ ಮಾಡಿಟ್ಕೊಂಡಿದ್ದೇನೆ ಇಲ್ಲಿ. ಇನ್ನು ಈ ರೀತಿ ಕಂಬ ಹಾಕದೆ ಬರೀ ಕುಚ್ಚು ಹಾಕಿದ್ರೂ ಚೆಂದ ಕಾಣ್ತದೆ ಸೀರೆ. ಇದು ಅಷ್ಟೇ, ಕುಚ್ಚು ಹಾಕೋ ಕೆಲಸ ಕೂಡ ಕಂಪ್ಲೀಟ್ ಆಗ್ತಾ ಬಂತು. ಒಂದು ಬೀಡು ಒಂದು ಕುಚ್ಚು ಆ ಥರ ಹಾಕಿರುವಂಥದ್ದು. ಫೈನಲ್ ಆಗಿ ಈ ರೀತಿ ಕಾಣಿಸ್ತದೆ ನೋಡಿ. ಇದು ಅಷ್ಟೇ, ಅರ್ಧಂಬರ್ಧ ವೀಡಿಯೋ ಮಾಡಿರುವಂಥದ್ದು, ಪೂರ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಫೈನಲ್ ಲುಕ್ಕು ಈ ರೀತಿ ಇದೆ ನೋಡಿ. ಇನ್ನು ಸೀರೆ ಕುಚ್ಚು ಎಲ್ಲ ಆಯಿತು. ಇನ್ನು ಬ್ಲೌಸ್ ಹೊಲಿಯೋದು ಮಾತ್ರ ಬಾಕಿ ಇತ್ತು. ಈ ಕೆಲಸ ಆಗಿಬಿಟ್ಟು ಫಾರ್ಮಿನ ಕಡೆ ಹೊರಟಿದ್ದೇನೆ. ಇಲ್ಲಿ ಫಾರ್ಮಲ್ಲಿ ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು. ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿ ದೊಡ್ಡ ಪಾತ್ರೆಯನ್ನು ತೊಳೆದೆವು. ಅದು ಕೂಡ ಈ ಕೆಲಸದೊಟ್ಟಿಗೆ ಅದು ಕೂಡ ಆಗಬೇಕಲ್ಲ, ಹಾಗಾಗಿ.
ಅದು ಸ್ವಲ್ಪ ಕೆಲಸ, ನಮಗೇನೇನು ಕೆಲಸ ಆಗುತ್ತೋ ಅದನ್ನು ಮಾಡುವಂಥದ್ದು. ಏನು ಅರ್ಜೆಂಟ್ ಅರ್ಜೆಂಟ್ ಅಂತ ಏನಿಲ್ಲ. ಇಷ್ಟೊಂದು ಪಾತ್ರೆಗಳಿದ್ದವು ನೋಡಿ, ಚಿಕ್ಕ ಪಾತ್ರೆಗಳು ದೊಡ್ಡ ಪಾತ್ರೆಗಳೆಲ್ಲ ರಾಶಿ ಹಾಕಿದ್ದೇವೆ ಇಲ್ಲಿ, ತೊಳೆದಿರಲಿಲ್ಲ. ಹಾಗಾಗಿ ನಮಗೆ ಎಷ್ಟಾಗುತ್ತೋ ಅಷ್ಟು ತೊಳೆದೆವು ನೋಡಿ. ತೊಳೆದಾದ ನಂತರ ಇಲ್ಲಿ ಒಣಗಲಿಕ್ಕೆ ಅಂತ ಇಟ್ಟಿದ್ದೇವೆ. ಅದರ ನೀರೆಲ್ಲ ಹೋಗಬೇಕಿಲ್ಲ ಅಂದರೆ ಫುಡ್ಡಿಗೆ ಬೂಸ್ಟ್ ಹಿಡಿತದೆ. ಇದು ಫುಡ್ಡಿದ್ದು ಪಾತ್ರೆ, ದೊಡ್ಡ ಪಾತ್ರೆ. ಇನ್ನು ಚಿಕ್ಕ ಪಾತ್ರೆಯೂ ತೊಳೆದಾಯಿತು ನಮ್ಮದು. ಇಲ್ಲಿ ಜೋಡಿಸಿಟ್ಟಿದ್ದೇವೆ ನೋಡಿ ಚಿಕ್ಕ ಫುಡ್ಡಿದ್ದು ಪಾತ್ರೆಗಳನ್ನೆಲ್ಲ. ಈಗ ಮನೆಗೆ ಬಂದು ರಾತ್ರಿಗೆ ಅಂತ ಒಂದು ಗ್ರೇವಿ ಥರ ಮಾಡ್ತಾ ಇದ್ದೇನೆ ಇಲ್ಲಿ. ಅದನ್ನು ಅಷ್ಟೇ ನಾನೇನು ಡಿಟೇಲಾಗಿ ಇಲ್ಲಿ ಹಾಕಿಲ್ಲ. ಮಶ್ರೂಮ್ ಇದೊಂದು ಚಿಕ್ಕದಾಗಿ ಗ್ರೇವಿ ಮಾಡ್ತಾ ಇದ್ದೇನೆ. ಟೊಮೆಟೊ ಸಾರು ಒಂದಿತ್ತು, ಅದಕ್ಕೆ ಸೈಡಿಗೆ ಇರಲಿ ಅಂತ. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.